ತಂಡದ ಕ್ರಿಕೆಟ್ ಆಟಗಾರ್ತಿ ಹಾಗೂ ಮಹಿಳಾ ಆರ್ಸಿಬಿ ಮಿಂಚಿನ ಆಟಗಾರ್ತಿ ಆಗಿರುವಂತಹ ಶ್ರೇಯಾಂಕಾ ಪಾಟೀಲ್ ಅವರಿಗೆ ತವರೂರಿನಲ್ಲಿ ಸನ್ಮಾನವನ್ನ ಮಾಡಲಾಯಿತು. ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಶ್ರೇಯಾಂಕಾ ಪಾಟೀಲ್ ಅವರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಫೌಜಿಯಾ ತರುಣಂ ಇನ್ನು ಮೈಸೂರು ಪೇಟವನ್ನ ತೊಡಿಸಿ ಶಾಲು ಹೊದಿಸಿ ಶ್ರೇಯಾಂಕಾ ಅವರನ್ನ ಸನ್ಮಾನಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಹ ಭಾಗಿಯಾಗಿದ್ರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದಂತಹ ಶ್ರೇಯಾಂಕಾ ಪಾಟೀಲ್, ಇನ್ನು ನನಗೆ ಚಿಕ್ಕಂದಿನಿಂದಲೂ ಸಾಧನೆಯನ್ನ ಮಾಡಬೇಕು, ನಮ್ಮೂರಿಗೆ ಕೀರ್ತಿಯನ್ನ ತರಬೇಕು ಅನ್ನುವಂಥ ಆಸೆ ಇತ್ತು. ಆ ಕನಸು ನಿಮ್ಮೆಲ್ಲರ ಆಶೀರ್ವಾದದಿಂದ ನೆರವೇರಿದೆ ಅಂತ ಹೇಳಿ ಮಾತನಾಡಿದ್ರು. ಕಾಲೇಜು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನ ಆಡಿದ್ರು.
ಶ್ರೇಯಾಂಕ್ ಪಾಟೀಲ್ ಅವರಿಗೆ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಶಕ್ತಿ ನೀಡಲಿ, ಆಶೀರ್ವಾದ ನೀಡಲಿ ಎಂಬ ಸದಾ ಆಶಯದೊಂದಿಗೆ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ.
ಅಣ್ಣ, ನಿನ್ ಕೈ ಹೊಂಟದ.
So this is the proud.
I know ಇವಾಗ ಆರ್ ಸಿ ಬಿ ಅಂತ ಹೆಸರು ಹೇಳಿದ ತಕ್ಷಣ ಎಲ್ಲರಿಗೂ ಕ್ವೈಟ್ ಆಗಿ ಇರೋಕ್ಕಾಗಲ್ಲ, ಬಟ್ ಮ್ಯಾಮ್ ರಿಕ್ವೆಸ್ಟ್ ಪ್ಲೀಸ್ ಒಂದು ಎರಡು ನಿಮಿಷ ಆಮೇಲೆ ಶುರು ಮಾಡ್ಕೊಳ್ಳಿ, ಪರವಾಗಿಲ್ಲ. But thank you for that video. ತುಂಬಾ ಸ್ಪೆಷಲ್ ಮೂಮೆಂಟ್ ನನಗೆ, ಯಾಕಂದರೆ ಎಲ್ಲರೂ ಮಾತಾಡ್ತಿದ್ದೀನಿ ನಾನು, ಎಲ್ಲರೂ ಕರೀತಾ ಇದ್ದಾರೆ ನನಗೆ, ಬಟ್ ಈ ಥರ ನಂಗೆ ಯಾವತ್ತೂ ಸ್ಪೆಷಲ್ ಆಗಿ welcome ಮಾಡಿರಲಿಲ್ಲ. ಸೊ ಅದಕ್ಕೆ thank you first. ಆಮೇಲೆ ಎಲ್ಲರೂ ಮಕ್ಕಳು ನೋಡಿಬಿಟ್ಟು, ನನ್ನ ಏಜ್ ಹುಡುಗರು ಹುಡುಗಿರು ನೋಡ್ಬಿಟ್ಟು ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ನನಗೂ ನಿಮ್ಮ ಥರನೇ ಇದ್ದೆ, ಯಾವಾಗ ವಿರಾಟ್ ಕೊಹ್ಲಿನ ಮೀಟ್ ಆಗ್ತಿದ್ದೆ ಅಥವಾ ಬಿಗ್ ಸ್ಟಾರ್ಸ್ನ ಮೀಟ್ ಆಗ್ತಿದ್ದೆ, even I was very excited to meet, take photos, selfies. But ನಿಮ್ಗೆಲ್ಲರಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಯಾವುದೇ ಫೀಲ್ಡ್ ಚೂಸ್ ಮಾಡಿ, be it sports, be it education, anything, full hundred percent commitment ಇರಲಿ. ಆ ಹಾರ್ಡ್ ವರ್ಕ್, ಆ ಡೆಡಿಕೇಶನ್, ಏನು ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, but I think patience is what matters a lot ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ always have that smile on your face and never give up ಅಂತ ಹೇಳ್ತೀನಿ. So thank you so much ನಂಗೆ ಇಲ್ಲಿ ಕರೆದಿದ್ದಕ್ಕೆ ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಆಗಿದ್ದಕ್ಕೆ ತುಂಬಾ ಖುಷಿ ಆಯಿತು. And especially that video made my day, so thank you so much.
ಹಾಗಾಗಿ ನಾವೆಲ್ಲ ಜಾಸ್ತಿ ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದೀನಿ. ಆದ್ರೂ ಜಿಲ್ಲಾ ಆಡಳಿತ ವತಿಯಿಂದ ಅವ್ರಿಗೆ, ಅವ್ರ ಪರಿವಾರದವರಿಗೆ, ಅವ್ರದ್ದು ಕೋಚಸ್ ಅವರೆಲ್ಲ ಯಾರ್ಯಾರು ಅವ್ರಿಗೆ ಪ್ರೋತ್ಸಾಹಿಸಿ ಈ ಒಂದು ಆ ಒಂದು ಪೊಸಿಷನ್ಗೆ ಬರೋವರೆಗೆ ಯಾರ್ಯಾರು ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಮುಂದೆ ಹೋಗ್ತಾ ಪ್ರತಿಯೊಬ್ರು ಯಾರ್ಯಾರು ಮಾಡ್ತಾರೆ ಅವರೆಲ್ಲರಿಗೆ ಅವ್ರದ್ದು ಕೊಡುಗೆ ಶ್ಲಾಘನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಜಿಲ್ಲಾ ಆಡಳಿತ ವತಿಯಿಂದ ಅವ್ರಿಗೆ ಯಾವ್ದಾದ್ರು ರೀತಿ ಸಹಕಾರ ಇರ್ಲಿ, ಆ, ಅವ್ರ ಜೊತೆ ನಾವು ಯಾವಾಗ್ಲೂ ಇರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಬಿಟಿವಿ, ಇದು ಭರವಸೆಯ ಬೆಳಕು.